ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಚಿಕ್ಕಮಗಳೂರಿನಲ್ಲಿ ಕಲ್ಲು ತೂರಾಟದ ಪ್ರಕರಣವೊಂದು ಈಗ ಕೋಮು ಸ್ವರೂಪವನ್ನು ಪಡ್ಕೊಂಡಿದೆ. ಹಿಂದೂ ವರ್ಸಸ್ ಮುಸ್ಲಿಂ ಮಾಡೋದರಲ್ಲಿ ಅಲ್ಲಿರುವಂತಹ ಗೂಂಡಾ ಪಡೆಗಳು, ರಾಜಕೀಯ ಪಕ್ಷಗಳು ಎಲ್ಲ ಸಫಲ ಆಗಿದ್ದಾವೆ. ಬಿಜೆಪಿ ಸಹ ಸಫಲ ಆಗಿದೆ. ಅದು ಸಣ್ಣ ಕ್ರಿಮಿನಲ್ ಪ್ರಕರಣದಿಂದ ಹಿಡಿದು ಇವತ್ತು ಕೋಮುದ್ವೇಷದ ಪ್ರಕರಣದ ಕಡೆಗೆ ತಿರುಗ್ತಾ ಇದೆ. ಹಿಂದೂ ವರ್ಸಸ್ ಮುಸ್ಲಿಂ ಆಗಿ ಗಲಭೆಗಳಾಗುವ ಸ್ಥಿತಿಯನ್ನ ನಿರ್ಮಾಣ ಮಾಡಬೇಕು ಅಂತ ಒಂದಷ್ಟು ಶಕ್ತಿಗಳು ಇನ್ನಿಲ್ಲದ ಪ್ರಯತ್ನ ಮಾಡ್ತಿದ್ದಾವೆ. ಸೊ ಏನದು ಘಟನೆ ಮತ್ತು ಇಲ್ಲಿ ಸಿ ಟಿ ರವಿ ಮತ್ತು ಬಿಜೆಪಿ ಮತ್ತು ಬಜರಂಗ ದಳ ಏನು ಮಾಡೋದಕ್ಕೆ ಹೊರಟಿದ್ದಾವೆ, ಅವುಗಳ ನೀಚತನವನ್ನ ನಾನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಯಾಕಂದ್ರೆ ಅವುಗಳೇನೆ ಇಲ್ಲಿ ಹೈಲೈಟ್ ಇಡೀ ಪ್ರಕರಣದಲ್ಲಿ ಮತ್ತು ಏನೆಲ್ಲ ಆಯ್ತು ಅಂತ. ಸೊ ಮೂರ್ನಾಲ್ಕು ದಿನಗಳಿಂದ ಒಂದು ಮನೆಯ ಮೇಲೆ ಚಿಕ್ಕಮಗಳೂರಿನಲ್ಲಿರುವಂತಹ ವಿಜಯಪುರ ಅನ್ನುವಂತಹ ಪ್ರದೇಶದಲ್ಲಿ ತಿಲಕ್ ಪಾರ್ಕ್ ಅನ್ನುವಂತಹ ಆ ಪಾರ್ಕಿನ ಬಳಿ ಅಥವಾ ಅದರ ಹತ್ತಿರ ಇರುವಂತಹ ಒಂದು ಮನೆಯ ಮೇಲೆ ಮೂರ್ನಾಲ್ಕು ದಿನಗಳಿಂದ ಕಲ್ಲು ತೂರಾಟ ಆಗ್ತಿದೆ ಅಂತ ರಾತ್ರಿ ಹೊತ್ತಲ್ಲಿ ಯಾರೋ ಕಿಡಿಗೇಡಿಗಳು ಬಂದು ಕಲ್ಲು ತೂರಾಟ ಮಾಡಿ ಹೋಗ್ತಿದಾರಂತೆ. ಆ ಮನೆಯವರು ಇಲ್ಲಿಯವರೆಗೆ ಯಾಕೆ ದೂರು ಕೊಟ್ಟಿಲ್ಲ ಅನ್ನೋದು ದೊಡ್ಡ ಪ್ರಶ್ನೆ. ದೂರು ಕೊಟ್ಟಿಲ್ಲ, ಆದ್ರೆ ಆ ವಿಚಾರವನ್ನ ಈ ಹಿಂದುತ್ವ ಹೆಸರಿನ ಪಡೆಗಳು, ಬಜರಂಗ ದಳ ಅನ್ನುವಂತಹ ಗೂಂಡಾ ಪಡೆ, ಬಿಜೆಪಿ ಅನ್ನುವಂತಹ ಕೋಮುದ್ವೇಷದಲ್ಲಿ ಉಸಿರಾಡುವಂತಹ ಒಂದು ರಾಜಕೀಯ ಪಕ್ಷ, ಅದರ ವ್ಯಕ್ತಿಗಳು ಅವರ ಗಮನಕ್ಕೆ ಬಂದ್ಬಿಟ್ಟಿದೆಯಂತೆ. ಹಾಗಾಗಿ ನಿನ್ನೆ ರಾತ್ರಿ, ಮೊನ್ನೆ ರಾತ್ರಿ ಆಕ್ಚುಲಿ ಮೊನ್ನೆ ರಾತ್ರಿ ಅಲ್ಲಿ ಗುಂಪು ಕಟ್ಟಿಕೊಂಡು ಸೇರ್ಕೊಂಡಿದ್ದಾರೆ. ಏನು ಇವರೇ ಪೊಲೀಸು, ಇವರೇ ಆರ್ಮಿ, ಎಲ್ಲ ಇವರೇ ಇವರೇ ಕಂಡು ಹಿಡಿದು ಬಿಡ್ತಾರೆ, ಇವರೇ ಶಿಕ್ಷೆ ಕೊಟ್ಟು ಬಿಡ್ತಾರೆ, ಎಲ್ಲ ಇವರೇ ಮಾಡ್ತಾರೆ, ಪೊಲೀಸರಿಗೆ ತಿಳಿಸೋ ಅವಶ್ಯಕತೆನೇ ಇಲ್ಲ ಅನ್ನೋ ರೀತಿಯಲ್ಲಿ ಅಲ್ಲಿ ನಿಂತ್ಕೊಂಡಿದ್ದಾರೆ. ಅಲ್ಲಿ ಹೋಗ್ತಿದ್ದಂತಹ ಇಬ್ಬರು ಮುಸ್ಲಿಂ ಹುಡುಗರನ್ನ ಅಪ್ರಾಪ್ತರು ಅಂತ ಹೇಳಲಾಗ್ತಿದೆ, ಅದು ಖಾತ್ರಿ ಆಗ್ಬೇಕು, ಕನ್ಫರ್ಮ್ ಆಗ್ಬೇಕು. ಸದ್ಯಕ್ಕೆ ಹುಡುಗರು ಅಂತಲೇ ಇಟ್ಕೊಳ್ಳೋಣ. ಇಬ್ಬರು ಹುಡುಗರನ್ನ ಕರೆದು ನಿಮ್ಮ ಹೆಸರೇನು ಅಂತ ಕೇಳಿದ್ದಾರೆ. ಇದು ಈ ಹುಡುಗರು ಈ ಹೇಳಿರುವಂತಹ ಕಥೆ ಇದು. ಆ ಹುಡುಗರು ಇವಾಗ ಆಸ್ಪತ್ರೆಯಲ್ಲಿದ್ದಾರೆ. ಯಾಕೆ ಅಂತ ಹೇಳ್ತೀನಿ. ಆ ಹುಡುಗರೇ ಹೇಳಿದ್ದು, ನಾವು ಹೋಗ್ತಿದ್ವಿ ಪಾನಿಪುರಿ ತಿನ್ನೋಕೆ ಅಂತ ಹೊರಗಡೆ ಬಂದಿದ್ವಿ. ಪಾನಿಪುರಿ ತಿಂದ ನಂತರ ಆ ರಸ್ತೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಇವರೆಲ್ಲ ಗುಂಪು ಸೇರ್ಕೊಂಡು ನಿಂತಿದ್ರು. ಅವರು ನಮ್ಮನ್ನ ಕರೆದ್ರು. ಅವರು ಕರೆದ ತಕ್ಷಣ ನಾವು ಹೋದ್ವಿ. ಹೋದಾಗ ನಮ್ಮ ಹೆಸರನ್ನ ಕೇಳಿದ್ರು. ನಾವು ಹೆಸರು ಹೇಳಿದ್ವಿ, ಹಸೇನ್ ಮತ್ತು ಹಶೀದ್ ಅಂತ. ಅಷ್ಟಕ್ಕೆ ಹೆಸರು ಹೇಳಿದ ತಕ್ಷಣನೇ ನಮ್ಮ ಮೇಲೆ ದಾಳಿ ಮಾಡಿದ್ರು, ಹಲ್ಲೆ ಮಾಡಿದ್ರು. ಅವ್ರ ಕೈಲಿದ್ದಂತಹ ಬ್ಯಾಟು, ದೊಣ್ಣೆಗಳು ಎಲ್ಲ ತಗೊಂಡು ಹೊಡೆದ್ರು. ನೋಡಿ, ನಮ್ಗೆ ರಕ್ತ ಬರ್ತಿದೆ, ಮುಖದಲ್ಲೆಲ್ಲ ರಕ್ತ ಬರೋ ಹಾಗೆ ಹೊಡೆದ್ರು, ಕಾಲು ಮುರಿದು ಹಾಕಿದ್ದಾರೆ ಅಂತ ಗೊಳೋ ಅಂತ ಇಬ್ರು ಹುಡುಗರು ಆಸ್ಪತ್ರೆಯಲ್ಲಿ ಗೋಳಾಡ್ತಿದ್ದಾರೆ. ಈಗ ಅವ್ರು ತಪ್ಪಿದೆಯಾ ಇಲ್ವಾ ಅದಿನ್ನು ತನಿಖೆಯಿಂದ ಗೊತ್ತಾಗಬೇಕು. ಕಲ್ಲು ತೂರಾಟ ಅವ್ರು ನಡೆಸಿದಾರಾ ಇಲ್ವಾ ಅಂತ ಅದನ್ನ ಆಮೇಲೆ ಮಾತಾಡೋಣ. ಮೊದಲಿಗೆ ಈ ಗೂಂಡಾ ಪಡೆ ಈ ಕೆಲಸ ಮಾಡಿದ್ಯಾರು? ಬಿಜೆಪಿಯ ನಾಯಕರಂತೆ, ಪ್ಲಸ್ ಬಜರಂಗ ದಳದ ಒಂದಷ್ಟು ಕಿಡಿಗೇಡಿಗಳು. ರಸ್ತೆಯಲ್ಲಿ ಇವ್ರಿಗೇನ್ ಕೆಲಸ, ಪೊಲೀಸರಿಗೆ ಯಾಕೆ ಮಾಹಿತಿ ಕೊಡ್ಲಿಲ್ಲ ಅಂತ ಪೊಲೀಸರು ಕೇಳಲ್ಲ, ಯಾವ ಮಾಧ್ಯಮಗಳು ಕೇಳಲ್ಲ. ಬಟ್ ಮಾಧ್ಯಮಗಳು ಮಾಡ್ತಿರುವಂತಹ ನೀಚತನ ಅಂದ್ರೆ ಮುಸ್ಲಿಂ ಕಿಡಿಗೇಡಿಗಳಿಂದ ಕಲ್ಲು ತೂರಾಟ.
ಅದು ಸಹ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟ. ಅಲ್ಲ, ಆಗಿರೋದು ಒಂದು ಮನೆ ಮೇಲೆ ಕಲ್ಲು ತೂರಾಟ, ಅದು ಹಿಂದೂಗಳ ಮನೆಗಳ ಮೇಲೆ. ಅಂದ್ರೆ ಹೆಡ್ಲೈನ್ ಅಲ್ಲೇ ಹಿಂದೂಗಳ ಮೇಲೆ ಆಗಬಾರದ ದೌರ್ಜನ್ಯ ಆಗ್ತಾ ಇದೆ ಒಬ್ಬೊಬ್ಬೊಬ್ಬೊಬ್ಬ ಅಂತ ತೋರಿಸ್ಕೊಳ್ಳುವಂತಹದ್ದು. ಆ ಮೂಲಕ ಏನೋ ಹಿಂದೂಗಳ ಮೇಲೆ ಪ್ರೀತಿ ಅಂತಲ್ಲ, ತಂದಿಡಬೇಕು, ಹಿಂದೂ ಮುಸ್ಲಿಂ ಮಾಡಬೇಕು, ಆ ಮೂಲಕ ಬಿಜೆಪಿಗೆ ಅನುಕೂಲ ಮಾಡಿಕೊಡ್ಬೇಕು, ಗೂಂಡಾ ಪಡೆಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ಈ ನೀಚ ಎಂಜಲು ಮಾಧ್ಯಮಗಳ ಒಂದು ಷಡ್ಯಂತ್ರ. ಅದರ ಭಾಗವಾಗಿ ಈ ರೀತಿ ಕಾರ್ಯಕ್ರಮಗಳನ್ನು ಓಡಿಸ್ಕೊಂಡಿದ್ದಾರೆ. ಬಟ್ ಯಾರು ಸಹ ಪ್ರಶ್ನೆ ಕೇಳ್ತಿಲ್ಲ ಈ ಬಜರಂಗ ದಳ ಅನ್ನುವಂತಹ ಗೂಂಡಾಗಳಿಗೆ, ಈ ಬಿಜೆಪಿ ಅನ್ನುವಂಥವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದು ರೋಡಲ್ಲಿ ನಿಂತ್ಕೊಂಡು ಹೋಗಿ ಬರುವವರ ಹೆಸರು ಕೇಳಲಿಕ್ಕೆ, ಹೆಸರು ಕೇಳಿ ಅವ್ರ ಮೇಲೆ ದಾಳಿ ಮಾಡ್ಲಿಕ್ಕೆ, ಹಲ್ಲೆ ಮಾಡ್ಲಿಕ್ಕೆ ಯಾರು ಅಧಿಕಾರ ಕೊಟ್ಟಿದ್ರು? ಅವರು ತಪ್ಪು ಮಾಡಿದ್ದರೆ ಆ ತಪ್ಪು ಯಾರೇ ಮಾಡಿರ್ಲಿ, ಮನೆಗಳ ಮೇಲೆ ಕಲ್ಲು ತೂರಾಟ ಆಗ್ತಿರೋದು ಯಾರಿಂದಲೇ ಆಗಿದ್ರು ಸಹ ಅವರ ಮೇಲೆ ಕಠಿಣ ಕ್ರಮ ಆಗಬೇಕು. ಅದು ಮುಸ್ಲಿಂ ಆಗಿದ್ರು ಸರಿ, ಹಿಂದೂ ಆಗಿದ್ರು ಸರಿ, ದಲಿತರೇ ಆಗಿದ್ರು ಸರಿನೇ, ಯಾರೇ ಆಗಿರ್ಲಿ ಅವರಿಗೆ ಶಿಕ್ಷೆ ಆಗ್ಬೇಕು. ಏನ್ ನಡಿಬೇಕಾಗಿತ್ತು? ಪೊಲೀಸರಿಗೆ ತಿಳಿಸ್ಬೇಕಾಗಿತ್ತು. ಮನೆಯವರು ಯಾಕೆ ಪೊಲೀಸರಿಗೆ ತಿಳಿಸಿರ್ಲಿಲ್ಲ ಈ ಮೊದಲು ಅನ್ನೋದು ದೊಡ್ಡ ಪ್ರಶ್ನೆನೇ. ಆ ನಂತರ ಇವ್ರಿಗೇನ್ ಕೆಲಸ? ಇವ್ರು ಗೂಂಡಾಗಿರಿ ಮಾಡೋದಕ್ಕೆ ಯಾರು ಅವಕಾಶ ಮಾಡಿಕೊಟ್ಟಿದ್ದು? ಯಾರು ಅದಕ್ಕೆ ಅವ್ರಿಗೆ ಅಧಿಕಾರ ಕೊಟ್ಟಿದ್ದು? ಹೋಗಿ ಬರೋ ಹುಡುಗರನ್ನ ಕರೆದು ಹೆಸರು ಕೇಳಿ ಹೊಡೆಯೋದಕ್ಕೆ ಇದೇನ್ ತಾಲಿಬಾನ್ ಕೆಟ್ಟೋಯ್ತಾ? ಏನಾಯ್ತಿದು? ಪ್ರಜಾಪ್ರಭುತ್ವ ಅಲ್ವಾ ಇದು? ಭಾರತದ ಒಳಗಡೆ ಇರೋದಲ್ವಾ? ಸಂವಿಧಾನ ಇಲ್ವಾ ಇಲ್ಲಿ? ಪೊಲೀಸ್ ಇಲ್ವಾ? ವ್ಯವಸ್ಥೆ ಇಲ್ವಾ? ಸರ್ಕಾರ ಇಲ್ವಾ? ನೀವು ಯಾವರು? ನೀವು ಯಾರು ಅದನ್ನ ಆ ರೀತಿ ತಗೊಳ್ಳೋದು? ಈ ಪ್ರಶ್ನೆನ ಪೊಲೀಸರು ಜೋರಾಗಿ ಕೇಳಬೇಕು. ಬಟ್ ಪೊಲೀಸರ ಬಗ್ಗೆ ಬರ್ತೀನಿ, ಅವರ ಹೇಡಿತನ, ಈ ಸರ್ಕಾರದ ಹೇಡಿತನದ ಬಗ್ಗೆನೂ ಒಂದಷ್ಟು ಮಾತಾಡೋಣ. ಅಷ್ಟು ಮಾಡಿ ಆ ಹುಡುಗರನ್ನ ಈಗ ಆಸ್ಪತ್ರೆಯಲ್ಲಿ ಸೇರಿಸಿದರೆ ಆ ಹುಡುಗರು ನಾವು ಕಲ್ಲು ಹೊಡೆದೇ ಇಲ್ಲ, ನಮಗದಕ್ಕೆ ಸಂಬಂಧನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸರಿ, ಅವರೇ ಕಲ್ಲು ಹೊಡೆದಿದ್ದಾರೆ ಅನ್ನೋದೇನಾದ್ರೂ ಸಾಬೀತಾದ್ರೆ ಪೊಲೀಸರ ತನಿಖೆಯಿಂದ ಸಾಬೀತಾಗುತ್ತೆ. ಮೂರು ಜನರ ಮೇಲೆ ಎಫ್ I R ಮಾಡಿಸಿದ್ದಾರೆ ಮನೆಯವರೀಗ. ಆ ಮೂರು ಜನರ ವಿಚಾರಣೆನೂ ನಡೆಯುತ್ತೆ. ಅವರೇ ಮಾಡಿದ್ರೆ ಮಾಡಿದಾರ ಇಲ್ವಾ ಅನ್ನೋದು ಪೊಲೀಸರು ತಿಳಿಸ್ತಾರೆ. ಪೊಲೀಸರ ತನಿಖೆಯಿಂದ ಹೊರಗಡೆ ಬರುತ್ತೆ. ಯಾಕಂದ್ರೆ ಈ ಕಾಲದಲ್ಲಿ ತಪ್ಪಿಸ್ಕೊಳ್ಳೋದು ಬಹಳ ಕಷ್ಟ. ಎಲ್ಲಿ ನೋಡಿದ್ರು ಸಿ ಸಿ ಟಿವಿಗಳಿರ್ತವೆ. ಈ ಬೀದಿಲಿ ಮಿಸ್ ಆದ್ರೆ ಪಕ್ಕದ ಬೀದಿಯಲ್ಲಿ ಲಾಕ್ ಆಗಿರ್ತಾರೆ ಸಿ ಸಿ ಟಿವಿಯಲ್ಲಿ. ಏನೋ ಒಂದು ರೀತಿಯಲ್ಲಿ ಟೆಲೆ ಟೆಕ್ನಾಲಜಿ ಈ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಯಾರು ಏನ್ ಮಾಡಿದ್ರು ಸಹ ಗೊತ್ತಾಗತ್ತೆ, ಇವ್ರು ಮಾಡಿದ್ರೆ ಆಗತ್ತೆ. ಬಟ್ ಈ ರೀತಿಯಾದಂತಹ ಗೂಂಡಾಗಿರಿ ನಡೆಸೋದಕ್ಕೆ ಇವರು ಅಧಿಕಾರ ಕೊಟ್ಟವ್ರು ಯಾರು? ಅದು ದೊಡ್ಡ ಪ್ರಶ್ನೆ ಆಗತ್ತೆ. ಸರಿ, ಈ ಗೂಂಡಾಗಿರಿ ಮಾಡಿದವ್ರ ಮೇಲೂ ಈಗ ಕೇಸ್ ಆಗಿದೆ, ಅದೊಂದು ಸಮಾಧಾನ. ಈ ರೀತಿ ಹೋಗಿ ಬರೋರ್ನೆಲ್ಲ ಕರೆದು ಹೆಸರು ಕೇಳಿ ಹೊಡೆಯೋರನ್ನ ಸುಮ್ಮನೆ ಬಿಟ್ಬಿಟ್ರೆ ಮುಂದೆ ಏನ್ ಬೇಕಾದ್ರೂ ಮಾಡ್ತಾರೆ ಅವರು. ಅವ್ರ ಮೇಲೆ ಕೇಸ್ ಆಗಿದೆ. ಯಾರೋ ಸಂತೋಷ್ ಕೋಟ್ಯಾನ್ ಅಂತೆ, ಬಿಜೆಪಿ ನಾಯಕ ಅಂತೆ, ಇನ್ನೊಬ್ಬ ಯಾರೋ ಶ್ಯಾಮ್ ವಿ ಗೌಡ ಅಂತೆ, ಬಜರಂಗ ದಳದವನು. ಇವ್ರಿಗೆಲ್ಲ ಇದೇ ಕೆಲಸ. ಇವ್ರನ್ನ ಕೇಳಿ ನಿಮ್ ಹೊಟ್ಟೆಪಾಡಿಗೆ ಏನು ಉದ್ಯೋಗ ಮಾಡ್ತಿದ್ದೀರಿ ಅಂತ, ಯಾವ ಉದ್ಯೋಗನೂ ಇರಲ್ಲ ಇವಕ್ಕೆ.
ಯಾವ ಉದ್ಯೋಗನೂ ಇರಲ್ಲ. ಇದೇ ರೀತಿ ಮಾಡ್ಕೊಂಡು ಆ ಹೆಸರಲ್ಲೇ ಒಂದಷ್ಟು ದುಡ್ಡು ಹಾಕಿಸ್ಕೊಂಡು ಅವ್ರ ಇವ್ರ ಹತ್ರ ನಾವೇನೋ ಧರ್ಮ ಸೇವೆ ಮಾಡ್ತಿದ್ದೀವಿ, ಧರ್ಮ ರಕ್ಷಣೆ ಮಾಡ್ತಿದ್ದೀವಿ, ಹಿಂಗೆ ಬುಡಾಂಗ್ ಬಿಟ್ಕೊಂಡು ದುಡ್ಡು ವಸೂಲಿ ಮಾಡ್ಕೊಂಡು ಬದುಕ್ತಿರ್ತಾರೆ. ಅಥವಾ ಅಮಾಯಕರು ಸಿಕ್ಕರೆ ಅವ್ರ ಮೇಲೆ ಹಲ್ಲೆ ಮಾಡೋದು, ದಾಳಿ ಮಾಡೋದು, ಸಾಧ್ಯ ಆದ್ರೆ ವಸೂಲಿ ಮಾಡೋದು, ಇಂಥದ್ದನ್ನೇ ಮಾಡ್ಕೊಂಡಿರ್ತವೆ ಇಂಥ ಗುಂಪುಗಳು. ಇಡೀ ದೇಶದಲ್ಲಿ ಧರ್ಮ, ಹಸು, ಇನ್ಯಾವುದೋ ಒಂದಷ್ಟು ಲವ್ ಜಿಹಾದು ಅದು ಇದನ್ನ ಇಟ್ಕೊಂಡು ಓಡಾಡೋರ್ದು ಎಲ್ಲರ ಬಾಳು ಇಷ್ಟೇನೆ, ಎಲ್ಲರ ಬಾಳು ಇಷ್ಟೇನೆ. ಅಷ್ಟು ಮಾಡಿ ಇವಾಗ ಚಿಕ್ಕಮಗಳೂರಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಮಾಡಿಟ್ಟಿದ್ದಾರೆ. ಅದೊಂದು ಕಡೆ ಆದ್ರೆ ಇಂತಹ ಪರಿಸ್ಥಿತಿಗಾಗಿಯೇ ಕಾಯ್ತಿರುವಂತಹ ಸಿ ಟಿ ರವಿ ಚಿಕ್ಕಮಗಳೂರಿನಲ್ಲಿ ಸೋತು ಸುಣ್ಣ ಆಗಿ ಈಗ ನಿರುದ್ಯೋಗಿಯಾಗಿ ಆ ಸದನದ ಒಳಗೂ ಸಹ ಫುಲ್ಲು ತನ್ನ ಏನು ಒಳಗಿರುವಂತಹ ಆ ಇದನ್ನ ಫ್ರಸ್ಟ್ರೇಷನ್ ಅನ್ನ ಹೊರಗಡೆ ಹಾಕಿ ಮಹಿಳೆಯ ಮಂತ್ರಿಯನ್ನ ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈದು ಅದಕ್ಕೆ ಹಾಕಿಸ್ಕೊಂಡು ಅದಕ್ಕೊಂದು ಡ್ರಾಮಾ, ತಲೆಗೊಂದು ಪಟ್ಟಿ ಅದೆಲ್ಲ ಮಾಡಿ ಬದುಕ್ತಾ ಇರುವಂತಹ ಸಿ ಟಿ ರವಿ ದಿಢೀರಂತ ಪ್ರತ್ಯಕ್ಷ. ಅಲ್ಲಿ ದಲಿತ ಕಾರ್ಡನ್ನ ತಗೊಂಡು ಬಂದಿದ್ದು ಸಿ ಟಿ ರವಿ. ಈ ಕಲ್ಲು ಹೊಡೆಸ್ಕೊ ಕಲ್ಲು ಬೀಳ್ತಿದೆಯಲ್ಲ ಆ ಮನೆ, ಆ ಸುಧಾ ಅನ್ನುವಂತಹ ಮಹಿಳೆ ದಲಿತರು, ಬಾಬಾ ದಲಿತರ ಮೇಲೆ ಏನ್ ಪ್ರೀತಿ ಅವ್ರಿಗೆ. ದಿನ ಬೆಳಗಾದ್ರೆ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲೂ ಸೇರಿದಂತೆ ಚಿಕ್ಕಮಗಳೂರಲ್ಲೂ ಸೇರಿದಂತೆ ಎಷ್ಟು ದೌರ್ಜನ್ಯಗಳು ನಡೆಯಲ್ಲ ದಲಿತರ ಮೇಲೆ. ಒಂದಕ್ಕಾದ್ರೂ ಈ ಸಿ ಟಿ ರವಿ ಯಾವತ್ತಾದ್ರೂ ಧ್ವನಿ ಕೊಟ್ಟಿರುವಂತಹ ಉದಾಹರಣೆ ಇದೆಯಾ? ಇಲ್ಲ. ರಾಜಕೀಯ ಲಾಭ ಕಂಡ್ರೆ ಅಲ್ಲಿಗೆ ಓಡ್ ಬರೋದು, ಅಲ್ಲಿ ದಲಿತರು ಕಾಣಿಸ್ತಾರೆ, ಅಲ್ಲಿ ಎಲ್ಲ ಕಾಣುತ್ತೆ. ಬೇರೆ ಯಾವ ವಿಚಾರಕ್ಕೂ ದಲಿತರು ಕಾಣಲ್ಲ. ದೇವಸ್ಥಾನಕ್ಕೆ ಹೊಡೆದ ಹೋದಾಗ ಹೊಡೆದ್ರು, ಅವಮಾನಿಸಿದ್ರು, ಕೊಂದೇ ಬಿಟ್ರು ಅಂದ್ರು ಮಾತಾಡಲ್ಲ. ಇನ್ಯಾವುದೋ ಕಾರಣಕ್ಕೆ ಹೊಡೆದ್ರು, ಕೊಂದ್ರು, ಇನ್ನೇನೋ ಮಾಡಿದ್ರು, ಬಹಿಷ್ಕಾರ ಮಾಡಿದ್ರು, ಅಲ್ಲಿ ಬಿಡ್ಲಿಲ್ಲ ಇಲ್ಲಿ ಬಿಡ್ಲಿಲ್ಲ, ಏನು ಮಾಡಿದ್ರು ದಲಿತರಿಗೆ ಇವ್ರಿಗೆ ಏನು ಅನ್ಸೋದಿಲ್ಲ. ಈಗ ಮುಸ್ಲಿಮರ ತಲೆಗೆ ಏನಾದ್ರು ಕಟ್ಟಬೇಕಲ್ಲ, ದಲಿತರನ್ನು ಎತ್ತು ಕಟ್ಟಬೇಕಲ್ಲ. ಈಗ ಬಂದು ದಲಿತರ ಮನೆ ಅದು, ದಲಿತರ ಮನೆ ಅದು. ಈ ನೀಚತನವನ್ನ ಸಿ ಟಿ ರವಿ ಆ ಕಡೆ ಅವರ ನೀಚತನ, ಇವರು ಈ ಕಡೆ ಇವರ ನೀಚತನ. ಇದರ ನಡುವೆ ಪೊಲೀಸರು ಒಂದಷ್ಟು ತನಿಖೆಯನ್ನು ಮಾಡ್ತಿದ್ದಾರೆ. ಯಾರು ಅಂತ ಗೊತ್ತಾಗುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಟೆಕ್ನಾಲಜಿ ಇದೆ, ಗೊತ್ತಾಗುತ್ತೆ. ಆದ್ರೆ ಇದ್ರ ಇದಕ್ ಮೇಲೆ ಕಡಿವಾಣ ಹಾಕ್ತಾರ ಪೊಲೀಸರು, ಸರ್ಕಾರ? ಈ ಸರ್ಕಾರ ಏನೇನೋ anti communal force, task force ಎಂಥದೆಂಥದ್ದು ಹೇಳ್ಕೊಂಡು ಓಡಾಡ್ತಾನೆ ಇರ್ತಾರೆ ಈ ಕಾಂಗ್ರೆಸ್ ಸರ್ಕಾರದವರು. ಅಂದ್ರೆ ಅವರ ಹೇಡಿತನದ ಕಾರಣಕ್ಕೇನೆ ಇವು ಹೆಚ್ಚಾಗ್ತಿರೋದು ಈ ರೀತಿ ಪ್ರಕರಣಗಳು. ಎಲ್ರಿಗೂ ಧೈರ್ಯ ಇರೋದು ಈ ರೀತಿ ಹಲ್ಲೆ ಮಾಡೋರು, ಜಾತಿ ಕೇಳಿ ಧರ್ಮ ಕೇಳಿ ಹೊಡೆಯೋರು, ಇದನ್ನೆಲ್ಲ ಮಾಡೋರ ಧೈರ್ಯ ಏನು ಅಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಅಷ್ಟು ಧೈರ್ಯ ಇಲ್ಲ. ಇರೋದಿಷ್ಟೇ ಇಷ್ಟು ಧೈರ್ಯ. ಏನ್ ಮಾಡ್ತಾರೆ? ಎಫ್ ಐ ಆರ್ ಹಾಕ್ತಾರೆ, ಬೇಲ್ ಸಿಗೋಂಗ್ ನೋಡ್ಕೊಳ್ತಾರೆ, ಮುಗೀತು. ಕೇಳಿದ್ರೆ ಕ್ರಮ ಕೈಗೊಂಡಿದ್ದೀವಿ, ಎಫ್ ಐ ಆರ್ ಮಾಡಿದ್ದೀವಿ, ಪ್ರಕರಣ ದಾಖಲಾಗಿದೆ, ನಾವೇ ಗ್ರೇಟ್, ನಾವೇ ಗ್ರೇಟ್. ಹೆಚ್ಚಿಗೆ ಮಾತಾಡಿದ್ರೆ ನಿಮ್ಗೇನು ಆಪ್ಷನ್ ಇದೆ? ದಲಿತರಿಗೆ, ಮುಸ್ಲಿಮರಿಗೆ ನಮಗೆ ಓಟ್ ಹಾಕ್ಬೇಕಲ್ವಾ, ಹಾಳಾಗೋಗ್ರಿ ಅನ್ನೋ ರೀತಿಯಲ್ಲಿ ಬಿಟ್ಬಿಡ್ತಾರೆ. ಕಾಂಗ್ರೆಸ್ ಸರ್ಕಾರದ ಇದೇ ಸಮಸ್ಯೆ, ಸಿದ್ದರಾಮಯ್ಯ ಸರ್ಕಾರದ ಇದೇ ಸಮಸ್ಯೆ. ಇಂಥ ಪ್ರಕರಣಗಳಲ್ಲಿ ಈಗ ಸುಮ್ಮನೆ ಹೋಗ್ತಿದ್ದದ್ದು ಹುಡುಗರನ್ನ ಅವರು ಆರೋಪಿಗಳು ಆರೋಪಿಗಳು ಅಲ್ಲವೋ, ಆರೋಪಿಗಳೇ ಆಗಿದ್ರು ಸಹ ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದ ರೀತಿ ಹೊಡೆಯೋದಕ್ಕೆ?
ಅವ್ರ ಮೇಲೆ ಸೀರಿಯಸ್ ಆಕ್ಷನ್ ಆಗಿ ಇಷ್ಟೊತ್ತಿಗೆ ಎತ್ತಾಕೊಂಡು ಹೋಗ್ಬೇಕಾಗಿತ್ತಲ್ವಾ, ಜೈಲ್ಗೆ ಹಾಕ್ಬೇಕಾಗಿತ್ತಲ್ವಾ ಇವ್ರನ್ನ. ಅರೆಸ್ಟೇ ಆಗಿಲ್ಲ ಇನ್ನು, ಹಲ್ಲೆ ಮಾಡಿದವರು ಅರೆಸ್ಟೇ ಆಗಿಲ್ಲ. ಅದ್ರ ಬದಲಾಗಿ ಈ ಹಿಂದುತ್ವ ಪಡೆಗಳು ಒಂದಷ್ಟು ಸ್ಟೇಷನ್ ಮುಂದೆ ಹೋಗಿ, ಪೊಲೀಸ್ ಸ್ಟೇಷನ್, ಅದೇ ಬಸವನಹಳ್ಳಿ ಪೊಲೀಸ್ ಸ್ಟೇಷನ್ ಅಂತೆ, ಆ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಗಲಾಟೆ ಮಾಡ್ತಿದ್ದಾರೆ. ಈ ಹಲ್ಲೆ ಮಾಡಿದವ್ರ ಮೇಲೆ ಕೇಸನ್ನು ವಾಪಸ್ ತಗೊಳ್ಬೇಕು, ಹಲ್ಲೆ ಮಾಡಿದವ್ರ ಮೇಲೆ ಕೇಸ್ ವಾಪಸ್ ತಗೊಂಡ್ಬಿಡ್ಬೇಕಂತೆ. ಅಂದ್ರೆ ಗೂಂಡಾಗಿರಿ ಮಾಡಿದ್ರೆ ಅದನ್ನ ಯಾರು ಪ್ರಶ್ನೆ ಮಾಡಬಾರ್ದು, ಕೇಸ್ ಹಾಕ್ಬಾರ್ದು, ಏನ್ ಹಾಕ್ಬಾರ್ದು, ಗೂಂಡಾಗಿರಿ ಮಾಡಿಸ್ಕೊಳ್ತಿರ್ಬೇಕು. ದಲಿತರು ಮುಸ್ಲಿಮರು ಗೂಂಡಾಗಿರಿ ಮಾಡಿಸ್ಕೊಳ್ಬೇಕು, ಅದಕ್ಕೆ ಅವ್ರು ಹುಟ್ಟಿರೋದು ಅಂತ ವಾಪಸ್ ತಗೊಳ್ಳಿ ಅಂತ ಗಲಾಟೆ ಮಾಡ್ತಾವ್ರೆ. ಅರೆಸ್ಟೇ ಆಗಿಲ್ಲ ಅಲ್ಲಿ. ನಾಮಕೆ ವಾಸ್ತೆ ಈ ಹೇಡಿ ಸರ್ಕಾರ ಒಂದು ಎಫ್ ಐ ಆರ್ ಹಾಕಿದೆ ಅಷ್ಟೇನೆ, ಅದಕ್ಕಿಂತ ಹೆಚ್ಚು ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ. ಅದಕ್ಕೆ ಆ ಮಟ್ಟದ ಗಲಾಟೆ, ಆ ಮಟ್ಟದ ಗಲಾಟೆ. ಸೊ ಇದಿಷ್ಟು ಚಿಕ್ಕಮಗಳೂರಿನಲ್ಲಿ ಕಲ್ಲು ತೂರಾಟದ ಪ್ರಕರಣ ಅಂತ ಬರ್ತಿದೆಯಲ್ಲ, ಅದನ್ನು ಮಾಧ್ಯಮಗಳು ಏನೋ ದೊಡ್ಡ ಯುದ್ಧದ ರೀತಿಯಲ್ಲಿ ಮನೆಗಳ ಮೇಲೆ, ಹಿಂದೂಗಳ ಮೇಲೆ ಅಂತೆಲ್ಲ ತೋರಿಸ್ತಿದಾರಲ್ಲ, ಅದರ ವಾಸ್ತವ ಅದು ಸಣ್ಣ ಘಟನೆನೇ. ಅದನ್ನು ಯಾರು ಮಾಡ್ತಿದಾರೋ ಅವ್ರನ್ನ ಹಿಡ್ಕೊಂಡು ಏನ್ ಶಿಕ್ಷೆ ಕೊಡ್ಬೇಕು ಅದನ್ನು ಕೊಡಬೇಕು, ಅದು ಪೊಲೀಸರ ಜವಾಬ್ದಾರಿ ಕೊಡ್ತಾರೆ. ಬಟ್ ಇದನ್ನ ಹಿಂದೂ ಮುಸ್ಲಿಂ ಮಾಡಿ ತಿರುಗಿಸೋದಿದೆಯಲ್ಲ, ಅದಕ್ಕೆ ಮಾಡ್ತಿರುವಂತಹ ಷಡ್ಯಂತ್ರಗಳಿದಾವಲ್ಲ, ಅದಕ್ಕೆ ಮೀಡಿಯಾ ಕೈ ಜೋಡಿಸ್ತಾ ಇದೆಯಲ್ಲ, ಅದು ಅಸಹ್ಯ, ನೀಚತನ ಅಷ್ಟೇ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.